ಓಂ ಸರ್ವ ಮಾಂಗಲ್ಯ ಶಿವ ಸರ್ವಾರ್ಥ ಸಾಧಿಕೆ ಹೌದ ಶರಣತ್ಂಬಿಕೆ ಗೌರಿ ಜಗದಂಬ ರೇಣುಕೆ ನಮೋಸ್ತುತೆ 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 ಓಂ ವಕ್ರ ತುಂಡಮಾ ಕಾಯ ಸಮಪ್ರಭ ಕೋಟಿ ಸಮಪ್ರಭಾ ಹೌದ ನಿರ್ವಿಘ್ನ ಮುರಮೇ ದೇವಾ ಸರ್ವ ಕಾರ್ಯಸು ಸರ್ವದ ಸರ್ವ ಕಾರ್ಯಸು ಸರ್ವದ ಅಂತ ಹೇಳುತ್ತಾ ಹೌತ್ತಾ ಯಾವ ನಿಕಲ ತತ್ವದಲ್ಲಿ ಹೌದಾ ಜ್ಞಾನ ಚಿತ್ತ ದೈವಾಯಿತು ಹೌದಾ ಹೌದ ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರ ಮಕ್ಷರಗಳ ತ್ರಯಗಳಾದವು ಆದವು ಅಕಾರವೇ ನಾದ ಉಕಾರವೇ ಬಿಂದು ಮಕಾರವೇ ಕಳೆ ತ್ರಿವಿಧಕ್ಕೆ ತಾಯಿ ಚಿತ್ತು ಹೌದು ಈ ನಾಲ್ಕು ತಿಥಿಗಳು ಒಂದಾದಲ್ಲಿ ಓಂಕಾರವೆಂಬ ಪ್ರಣಮ ಉತ್ಪತ್ತಿ ಆಯ್ತು ಹೌದು ಹೌದು ಆ ಓಂಕಾರವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಬೀರೇಶ್ವರ ಶಿವಸಿದ್ಧ ಬೀರೇಶ್ವರ ಶಿವಸಿದ್ಧ ಬೀರೇಶ್ವರ ಅಂತ ಹೇಳುತ್ತಾ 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 ಮಾತಾ ಪ್ರಥಮದಲ್ಲಿ ಬಂದು ಹೌದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂತ ಯಾರಿಪ್ಪ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿ ಹೌದು ಪಂಚಮುಖದ ಪರಮೇಶ್ವರನಾದರೂ ಕೂಡ ನನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಪೂಜಿಸುತ್ತಾ ಪಂಚಾಮುಖದ ಪರಮೇಶ್ವರನ ಸದಾ ಜಾತ ಮುಖದಿಂದ ಉದ್ಭವಿಸಿ ಬಂದು ಯಾರಿ ಕೈಲಾಸದೊಳಗ ತಪ್ಪು ಮಾಡಿ ಮರ್ತ ಲೋಕಕ್ಕೆ ಇಳಿದು ಅರಿತು ಏಳು ನೂರು ವರ್ಷ ಅರಿಯದೆ ಜಗತ್ತನ್ನ ಸಂಚಾರ ಗೈದು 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 ಕೊಲ್ಲಾಪುರದ ಸಿದ್ದರಾಮೇಶ್ವರನ ಜನನಕ್ಕ ಕಾರ್ಯಕರ್ತ ನೆನೆಸಿಕೊಂಡಿರ್ತಕ್ಕಂಥ ಕರ್ತೃಗದಿಗಾದರೂ ಕೂಡ ಹೌದು ನಮನಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತಾ ರೇವಣ ಸಿದ್ದನ ಪ್ರೀತಿಯ ಇವ್ರ ಯಾರು ಯಾರ ಶೀಗಿಯ ಶಿಖಾಸುರನ್ನು ಹೊಡೆದ ಬಾಗಿಯ ಪಂಕಾಸುರನ್ನ ಹೊಡೆದು ಹೌದು ಹೌದು ಮರ್ದನವನ್ನು ಮಾಡಿ ಮಾಡಿ ಕಲಿಯುಗದಲ್ಲಿ ಕರೆಸಿದ್ದ ಎಂದು ನನ್ನಪ್ಪ ಉಳಿಸಿರ್ತಕ್ಕಂಥ ಬೀರೇಶ್ವನ ಪವಿತ್ರ ಪಾದರವೆಂದಕ್ಕೂ ಕೂಡ ಹೌದು ನನ್ನ ಮನಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಬೀರದೇವರ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂತ ಇವರ ಸರ ತಂದಿ ತುಕ್ಕಪ್ಪ ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು ಜನಿಸಿ ಬಂದು ನಾಮವನ್ನರಿಸುನಜಂತಿಂದು ಹೌದು ನನ್ನಪ್ಪ ಮಹಿಮಾಂತಕ ಮಾಳಂಗರಾಯ ಮುತ್ತಿನ ಪವಿತ್ರ ಪಾದರವೆಂದಕ್ಕೂ ಕೂಡ ಹೋ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತಾ ಮಾಳಂಗರಾಯ ನಾಲ್ಕು ಮಂದಿ ಮಕ್ಕಳಿದ್ರು ಸಹಿತ ಹಾ ರೆಬ್ಬರಾಯ ಬೀರ್ಮುತ್ತ ಸೋಮುತ್ತ ಕಣ್ಮುತ್ತಿನ ಪಾದಕಾದರೆ ಕೂಡ ಎನ್ನ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ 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 ನಾಲ್ಕು ಮಂದಿ ಮಕ್ಕಳಿದ್ರು ಸಹಿತ ಸಾಕಿದ ಮಗನಾಗಿರ್ತಕ್ಕಂಥ ಯಾರೇ ಬನ್ನ ಉಟಗಿ ಗ್ರಾಮದ ತಂದಿ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು ಜನಿಸಿ ಬಂದು ಸಿಂದಗಿಯ ಗಣರನಾಡಿನ ಮೇಲೆ ಗಾಂಜಾ ಸೇದಿ ಮಳೆ ಸುರಿಸಿ ಪವಾಡವನ್ನ ತೋರಿಸಿ ಹೌದು ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಅಂಗೈಯಲ್ಲಿ ಎಡಗನ್ನು ಮಾಡಿ ಮಾಡಿ ಕೊಣ್ಣೂರದ ಶೀತನಿಗೆ ಎಡೆ ಮಾಡಿ ಉಳಿಸಿರ್ತಕ್ಕಂತ ಹೌದು ಹೌದು ನನ್ನಪ್ಪ ಕಣಗಿಲ ಮಟ್ಟದ ಕರ್ತ ಸಿದ್ದನ ಕರ್ತೃಗದಿಗಾದರೂ ಕೂಡ ಆಹ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ಸಲ್ಲಿಸುತ್ತಾ ಅದರಂತೆ ಇವತ್ತಿನ ದಿವಸ ಈ ಮೇಳಿನ ಒಡೆಯನ್ನಾಗಿರ್ತಕ್ಕಂಥ ಮೇಲಾಗಿ ಹತ್ತು ಹುಡುಗರಲ್ಲಿರತಕ್ಕ ಅಜ್ಞಾನದ ಕತ್ತಲನ್ನು ಹೊಡಿಸಿ ಹೌದು ಅಜ್ಞಾನದ ದಾರಿಗೆ ಹೌದು ಯಾವ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ತೀರ್ಥಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಯಾವ ಅಫಜಲ್ಪುರ ಗ್ರಾಮದೊಳಗ ಭಕ್ತರ ಭಕ್ತಿಗೆ ಮೆಚ್ಚಿ ವಾಸನೆ ಹೌದು ಮನ್ನಪ್ಪ ಭಾಗವಡಿಸಿದ್ದನ ಕರ್ತೃ ಗದಿಗಿಗಾದರೂ ಕೂಡ ಸಂದಿಗೆ ವಂದ ವಂದಿಸುತ್ತ ಅದರಂತೆ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತ ನಡೆಸಿಕೊಂಡಿರ್ತಕ್ಕಂಥ ಮೇಲಾಗಿ ಗ್ರಾಮದ ಆರಾಧ್ಯ ದೈವನಾಗಿರತಕ್ಕಂತ ಹೌದು ಹೌದು ಭಕ್ತಿಯಿಂದ ಬಂದಿರ್ತಕ್ಕಂತ ಭಕ್ತರ ಬಂಧನವನ್ನು ಹೊಡೆದು ಓಡಿಸಿ ಹೊಡೆದು ಓಡಿಸಿ ಅವರ ಪಾಲಿಗೆ ಬಡವರ ಬಂದು ಜ್ಞಾನದ ಸಿಂಧು ಆಗಿರ್ತಕ್ಕಂಥ ಹನ್ನಪ್ಪ ಶಿವಸಿದ್ದ ಬೀರೇಶನ ಪವಿತ್ರ ವಂದಿಸುತ್ತಾ ಅದಕ್ಕ ಇವತ್ತಿನ ದಿವಸ ಇಲ್ಲಿ ವಡ್ಡಿ ಶಿವಸ್ಥಾನದ ಮೇಲೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಇಟ್ಟುಕೊಂಡು ಬೆಳೆನ ಪದಗಳನ್ನು ಕೇಳಲಾಕ ಬಂದು ಕೂಡಿರ್ತಕ್ಕಂತ ಏನ್ ಮಾಡ್ಬೇಕಂತರು ಎಲ್ಲರಿಗೆ ಎಲ್ಲಾ ಧರ್ಮದ ಎಲ್ಲಾ ಗೃಹಿಣಿಯರಿಗೂ ಕೂಡ ಹೌದಾ ಅಫಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮನಗಳನ್ನ ಸಮರ್ಪಣೆ ಮಾಡಿ ಮಾಡಿ ಅದಕ್ಕ ಪ್ರತಿ ವರ್ಷದಂತೆ ನಾಗೋಣ ಏನ್ ಮಾಡ್ಯಾರ ಈ ವರ್ಷ ನನ್ನಪ್ಪ ಬೀರದೇವರ ದೇವರ ಜಾತ್ರಾ ನಿಮಿತ್ತವಾಗಿ ಹೌದು ಹೌದು ಹೂಕು ಕುಂದಿರ್ಸಬಾರದು ಚಂತನ ಜಾಗರಣೆ ಮಾಡಬೇಕು ತಿಳಿದುಕೊಂಡು ಏನು ಮಾಡಿರಿ ಎರಡು ಸುಪ್ರಸಿದ್ಧ ಡೊಳ್ಳಿನ ನಾಳಗಳನ್ನ ಇಲ್ಲಿ ಬರಮಾಡಿಕೊಂಡಿದ್ದಾಗ್ಯದ್ದು ಯಾವ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಹೌದು ಹೌದು ಅಫ್ಜಲ್ಪುರ ಗ್ರಾಮದ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ ನಮ್ಮ ಐತಿ ನಮ್ಮ ಸಂಘ ಇನ್ನೊಂದು ಸರಿಜೋಡಿ ಹಳ್ಳಕ್ಕೆ ಬಂದಿರತಕ್ಕಂತ ಕಲಾವಂತರ ಸಂಘ ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬೇಳ ತಾಲೂಕಿನ ಹೌದು ಕಡಲಗೇರಿ ಗ್ರಾಮದ ಯೋಗಿನಾದ ಅಮೋಘ ಸಿದ್ದೇಶ್ವರ ಬೆಳೆನ ಕಲಾ ಗಾಯನ ಸಂಘ ಹೌದು ಹೌದು ಇದು ನಮ್ಮ ಶಾಂತಾ ಮೇಡಮ್ ಅವ್ರ ಸಂಘ ಐತಿ ಹೌದು ಅದಕ್ಕೆ ಇರಲಿ ಎರಡು ಮ್ಯಾಲಿನೊಳಗ ಇವತ್ತಿನ ದಿವಸ ಹೊತ್ತು ಮುಣಗು ತನಕ ಬಹಳ ಚಂದ ವಾದ ವಿವಾದಗಳು ಹುರಾಡ ನಡೀತಾವಣ್ಯಾತ್ಮ ರೇ ನಡೀತಾವ ನಡಿತಾವ ಅದಕ್ಕೆ ವಾದ ಲೋಪದೋಗಳಾಗ್ತಾವಲ್ರಿ ಹಾಡುವಂತ ಹಾಡಿನೊಳಗ ಮಾತಾಡುವಂತ ಮಾತಿನೊಳಗ ಬಡಿತಕ್ಕಂತ ವಾದದೊಳಗ ಬರ್ದಿಟ್ಟಿರ್ತಕ್ಕಂತ ಸಾಹಿತ್ಯದಲ್ಲಾದರೂ ಕೂಡ ಆಹಾ ಅನೇಕ ಲೋಪದೋಷಗಳಾಗ್ತಾವ ಆತವ ಆತವ ಅದಕ್ಕೆ ತಪ್ಪನ್ನುವಂಥದನ್ನ ಬದತ್ತಿ ಒಪ್ಪನ್ನುವಂತದನ್ನ ಹೊತ್ತು ಮುಡ್ಗು ತನಕ ಸ್ವೀಕಾರ ಮಾಡ್ತಿರತ್ತ ಮೈಕೆ ನಿಮ್ಮ ಪಾದ ತಿಳ್ಕೊಂಡು ಹೌದು ಇಲ್ಲಿ ಸಮರ್ಪಣೆ ಮಾಡಿ ಮಾಡಿ ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ ನಾಗೋಣ ಹಸಿವಾದರೆ ಭಿಕ್ಷಾನುಗಳು ತೃಕ್ಷೆಯಾದರೆ ಕೆರೆ ಬಾವಿಗಳುಂಟು ಉಂಟು ಸಹನಕ್ಕೆ ಬಾಳು ಹಾಳ ದೇಗುಲಗಳುಂಟು ಚೆನ್ನ ಮಲ್ಲಿಕಾರ್ಜುನಯ್ಯ ನೀವೇ ನನ್ನ ಆತ್ಮ ಸಂಗಾತಕ್ಕೆ ಉಂಟು ಅಂತ ಹಿಂಗೇ ಇವತ್ತಿನ ದಿವಸ ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ ನಾವು ಈ ಮಾತಿನೊಳಗಿರ್ತಕ್ಕಂಥ ಹಸಿ ಹಸಿವೈತಪ್ಪ ಅಂತಂದ್ರೆ ಭಿಕ್ಷಾ ಬೆಳಕು ಬರ್ತದ ನೀರೇಡ್ಕೈತಪ್ಪ ಅಂತಂದ್ರೆ ಕೆರಿ ಬಾವಿ ನೋಡ್ಲಾಕ ಬರ್ತದ ಬರ್ತದ ಹಂಗೇನು ನಿದ್ದೆ ಬತ್ತಪ್ಪ ಅಂತಂದ್ರೆ ಊರಾಗಿರ್ತಕ್ಕಂತ ಹಾಳೆ ಗುಡಿ ಗುಂಡನ ನೋಡಿ ಮನಗಲಾಕ ಬರ್ತದ ಭಗವಂತ ನಾನು ಇರುವ ಎಮ್ ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಿರುಗಿ ಮಾನವ ಜನ್ಮ ಹುಟ್ಟಿ ಬಂದಿದೆ ಇದು ಮಾಯದ ಪ್ರಪಂಚ ಐತಿ ಹೇಸಿ ಸಂಸಾರ ಐತಿ ಬಡ್ಡಿ ಸಂಸಾರ ಐತಿ ಈ ಸಂಸಾರದ ಬಲಿಯೊಳಗ ಸಿಲುಕಿ ನನ್ನ ಮ್ಯಾಲ ಇದ್ರೊಳಗಿಂದ ಪಾರಾಗಿ ಹೋಗಬೇಕಾಗಿತ್ತಂದ್ರೆ ನಿನ್ನ ದಯಾ ಅಂತ ಕಾರಣ ಕೃಪಾ ಆಶೀರ್ವಾದ ಅನ್ನುವಂತದ ನನ್ನ ಮ್ಯಾಲೆ ಇತ್ತಪ್ಪ ಅಂತಂದ್ರ ಹೌದು ಇದ್ರೊಳಗಿಂದು ಪಾರಾಗಿ ಹೋಗ್ಲಾಕ ಬರ್ತದ ಭಗವಂತ ಅನ್ನುವಂತ ಮಾತಾ ವಚನಕಾರ ನಾಗೋಣ ಹೌದು ಹೌದು ಇರ್ಲಿ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರದೆ ಹೇಳಾರ್ದೆ ಯಾಕತ್ತ ಕೇಳಿದ್ರೆ ನಮ್ಮ ತಾಲೂಕದೊಳಗೆ ಜಾಸ್ತಿ ಮಾತು ಕೇಳಂಗಿಲ್ಲ ನಾಗೋಣ ಯಾಕ್ರಿ ಹಾಡು ಜಾಸ್ತಿ ಹಾಡು ಜಾಸ್ತಿ ಆಗ್ಬೇಕು ಒಟ್ಟು ಕುಣಿದ್ಯಾಡ್ ಹಾಡ್ಬೇಕು ಹೌದು ಅಪೇಕ್ಷೆ ಬಾಳೆತಿ ಹೌದು ಅದಕ್ಕೆ ಇರ್ಲಿ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ ಸಭಾಂಸತಿಯನ್ನು ಕಾಪಾಡಬೇಕಾಗಿ ವಿನಂತಿರ್ತದೆ ಹೌದು ಹೌದು